ನಿಮ್ಮ ಹೆಸರು?
ಹೆಸರು ಪ್ರವೀಣ್ ರೀ. ಪ್ರವೀಣ್.
ಎಲ್ಲಿ ಮನೆ?
ಮನಿ ಗೌಟನ್.
ಏನಾಯ್ತು ಇವ್ರೆ?
ಅದು ಥರ ಟ್ರ್ಯಾಕ್ಟರ್ ಮೇಲೆ ಕೆಲಸ ಮುಗೀತದ, ಕಾಂಕ್ರೀಟ್ ಮುಗೀತು ನಮ್ಮದು. ಅದು ಕೈಕಾಲು ತೊಳ್ಕೊಂಡು ನಮ್ಮ ಮನೆ ಕಡೆ ಹೊಂಟಿದ್ದೆ, ಗಾಡಿ ಚಾಲು ಮಾಡ್ಕೊಂಡು ಅದು ಮಂಗೆ ಬಂದು ಕಡಿತು.
ಎಲ್ಲಿ?
ಇಲ್ಲೇ ಸರ್, ಒಳಗಡೆ.
ESI hospital?
ಹಾಂ, SR hospital.
ESI ಹಾಸ್ಪಿಟಲಲ್ಲೇ ಕೆಲಸ ಮಾಡ್ತೀರಿ?
ಹಾಂ ಸರ್, ಇಲ್ಲೇ ಕೆಲಸ ಅದು ಕಾಂಕ್ರೀಟ್ ಕೆಲಸ ಐತೆ ಸರ್.
ಕೆಲಸ ಮಾಡ್ತೀರಿ? ಕಾಂಕ್ರೀಟ್ ಕೆಲಸ ಮಾಡ್ತೀರಿ. ಏನು ಕರಿಮಂಗವ?
ಹಾಂ ಸರ್, ಕರಿಮಂಗ.
ನೀವು ಟ್ರ್ಯಾಕ್ಟರ್ ನಿಲ್ಲಿಸಿ ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೀರಿ?
ಹಾಂ ಸರ್, ಕೆಲಸ ಮುಗೀತು ಸರ್. ಕೆಲಸ ಮುಗಿದ ಟ್ರ್ಯಾಕ್ಟರ್ ಚಾಲು ಮಾಡ್ಕೊಂಡು ಮನೆ ಕಡೆ ಹೊಂಟಿದ್ದೆ ನಾನು. ಆಮೇಲೆ ಅದು ಒಂದೇ ಸಲ ಜಂಪ್ ಹಾರಿ ಬಂತ.
ಎಷ್ಟು, ಒಂದೇ ಅಲ್ಲ?
ಹಾಂ, ಒಂದೇ ಸರ್, ಒಂದೇ.
ಎಷ್ಟು ಕಡೆ ಕಚ್ಚಿದೆ? ಒಂದೇ ಕಡೆ?
ಒಂದೇ ಕಡೆ ಸರ್. ಅಂದ್ರೆ ಇಲ್ಲೇ ಹಿಂಗೆ ಎರಡು ಕಡೆ ಆಗಿದೆ. ಇಲ್ಲೊಂದು ಕಡೆ ಹರಿದಿದೆ, ಇಲ್ಲೊಂದು ಕಡೆ ಹರಿದಿದೆ. ಒಂದೇ ಜಾಗ ಎರಡು ಕಡೆ. ಇದು ಪೂರಾ ವಾಟಿ ಎಲ್ಲ ಹಿಂಗೆ ಓಪನ್ ಆಗಿದೆ. ಹಾಂ.
ಈಗ ಡಾಕ್ಟರ್ ಏನು ಹೇಳಿದ್ರು?
ಡಾಕ್ಟರ್ ಇಲ್ಲ, ಅದಕ್ಕೆ ಸ್ಟಿಚ್ ಹಾಕ್ಯಾರ, 12 ಸ್ಟಿಚ್ ಹಾಕ್ಯಾರ.
ಮತ್ತೆ ಆ ಕಡೆಗೆ?
ಈ ಕಡೆ ಇಲ್ಲ ಸರ್, ಅಂದ್ರೆ ಇಲ್ಲೇ ಹಿಂಗೆ ಎರಡು ಜಾಗ, ಅಂದ್ರೆ ಇಲ್ಲೇ ಇಲ್ಲೇ ಹಿಂಗೆ ಒಂದ ಕಾಲ, ಅಂದ್ರೆ ಹಿಂಗೆ ಪೂರಾ ಹಿಂಗೆ ಬಾಯಿ ಹಿಡಿತಲ್ಲ ಅದು.
ಒಟ್ಟು ಎಷ್ಟು ಸ್ಟಿಚ್ ಹಾಕಿದ್ದಾರೆ?
12, 12.
12 ಸ್ಟಿಚ್ ಹಾಕಿದ್ದಾರೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ?
ಮನೇಲಿ ಸರ್ ನಾವು ಐದು ಆರು ಜನ ಒಟ್ಟು.
ದುಡಿಯೋರು ನೀವು ಒಬ್ಬರೇ?
ಹಾಂ, ನಾವು ಒಬ್ಬನೇ.
ಈಗ ಎಷ್ಟು ದಿನ ರೆಸ್ಟ್ ಬೇಕು ಅಂತ ಹೇಳಿದಾರೆ ಡಾಕ್ಟರ್? ಏನಾದರೂ ಹೇಳಿದ್ರಾ?
ಅದೀಗ ಹೊಲಿಗೆ ಎರಡು ದಿನಕ್ಕೆ ಬಿಸ್ತಾರೆ ನೋಡ್ಬೇಕು ಸರ್ ಅವ್ರು. ಅವಾಗ.
ಆಫೀಸಲ್ಲಿ ಒಬ್ಬ ವ್ಯಕ್ತಿ ಬಂದಿದ್ದರು. ಅವರು ಇದು ಗಾಯ ಆಗಿದ್ದು ಫೋಟೋ, ಬ್ಯಾಂಡೇಜ್ ಇದ್ದಿದ್ದು ಫೋಟೋ ಅಲ್ಲ, ಗಾಯ ಆಗಿದ್ದು ಫೋಟೋ ತೋರಿಸಿದ್ರು. ಭಯ ಆಯ್ತು ನನಗೆ. ಹಿಂಗೆ ಓಪನ್ ಆಗಿದೆ ಟೋಟಲ್ ಮೊಣಕಾಲ ಮೇಲೆ. ಎಲ್ಲಿ ಆಗಿದೆ ಅಂತೇಳಿ ಸುದ್ದಿ ಸಿಕ್ತು, ಹಿಂಗೆ ESIದಲ್ಲಿ ಆಗಿದೆ ಅಂತೇಳಿ. ESI ಇವರೆಲ್ಲ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡೋ ಜನ, ಸಿವಿಲ್ ಕಾಂಟ್ರಾಕ್ಟ್ ಲೇಬರ್ಸ್ ಇವರು. ಇದನ್ನು 7 ಗಂಟೆ ಕೆಲಸ ಮುಗಿದು ಟ್ರ್ಯಾಕ್ಟರ್ ತೊಗೊಂಡು ಹೋಗೋಣ ಮನೆಗೆ ಅಂಥೇಳಿ ಹೋಗಿ ಸೀಟ್ ಮೇಲೆ ಕೂತಾಗ ಕರೆ ಮಂಗು ಬಂದು ಕಚ್ಚಿಬಿಟ್ಟಿದೆ. 12 ಹೊಲಿಗೆ ಬಿದ್ದಿದ್ದು ಗೊತ್ತಾಗಿದೆ. ತಕ್ಷಣ ನಾನು ಏನು ಮಾಡಿದೆ, ಎಲ್ಲಿ ಆಗಿದೆ ಅಂತ ವ್ಯಕ್ತಿ ಕೇಳಿಬಿಟ್ಟು ನಾನು ಇಲ್ಲಿ ಬಂದೆ. ಒಂದೆಲ್ಲ ಪರಿಸ್ಥಿತಿ ತಿಳ್ಕೊಂಡೆ. ನಾನು PSI Amin Sab ಅಂತ ಟೌನ್ವರೆಗೂ ಇನ್ಫಾರ್ಮೇಷನ್ ಮಾಡಿದ್ದೀನಿ. ಜೊತೆಗೆ ನಮ್ಮ ನದಾಫ್ ಸಾಹೇಬ್ರು ಇದ್ದಾರಲ್ಲ, RFO dandeliಗೆ, ಅವ್ರಿಗೂ ತಿಳಿಸಿದ್ದೀನಿ. ಅವ್ರು ಏನಂದರು, ಸಂದೀಪ್ ಅಂತ ಹೇಳಿ ಯಾರೋ ಸ್ಟಾಫ್ ಇದ್ದಾರಂತೆ, ಅವ್ರ ಸ್ಟಾಫ್ಗೆ ಇಲ್ಲಿ ಕಳಿಸ್ಕೊಡ್ತೀನಿ, ಏನಾಗೋದು ಸ್ವಲ್ಪ ನೋಡ್ಕೊಡು ಅಂತ ಹೇಳ್ಯಾರ. ಸೊ ಆಗಬಾರ್ದಾಗಿತ್ತು. ಸೊ ನಂದು ಏನು ವಿನಂತಿ, ಅರಣ್ಯ ಇಲಾಖೆ ಅವ್ರ ಜೊತೆಗೆ ಇದು ಕರೆಮಂಗು ಪರಿಸ್ಥಿತಿ ಏನಾದರೂ ಗೊತ್ತಿಲ್ಲ. ಯಾವುದು ಟ್ರ್ಯಾಕ್ಟರ್ ನೋಡಿದ ತಕ್ಷಣ ಬರ್ತದೆ.
ಕರಿ ಮಂಗ ಅಲ್ಲ, ಕರಿಕೋತಿ.
ಕರೆ ಕೋತಿ.
ಕರಿಕೋತಿ.
ಕರೆ ಕೋತಿ.
ಕರೆ ಕೋತಿ, ಕರೆ ಕೋತಿ. ಈಗೇನಾಗಿದೆ ಅದು, ಇವರು ಒಬ್ರಿಗೆ ಆಯ್ತು, ನಾಳೆ ಮತ್ತೊಬ್ಬರಿಗೆ attack ಮಾಡ್ಬೋದಲ್ಲ. ಅದು ಪರಿಸ್ಥಿತಿ ಏನಿದೆ ಕರೆ ಕೋತಿದ್ದು ಸ್ವಲ್ಪ ತಿಳ್ಕೊಳ್ಳಿ. RF ಅವರು, forest ಡಿಪಾರ್ಟ್ಮೆಂಟ್ ತಿಳ್ಕೊಳ್ಬೋದು ಅದೆಲ್ಲ.
ಜೊತೆಗೆ ESI ಹಾಸ್ಪಿಟಲ್ನ ಕಾಮಗಾರಿಗೆ ಬಂದಿರುವ ಹಿನ್ನೆಲೆಯಲ್ಲಿ ಮತ್ತು ESI hospital ಆವರಣದಲ್ಲೇ ಆಗಿರುವ ಸಂದರ್ಭದಲ್ಲಿ ಒಂದು ಮಾನವೀಯ ನೆಲೆಯಲ್ಲಿ ಇವರ ಸಂಪೂರ್ಣವಾದಂತಹ ಚಿಕಿತ್ಸೆಯನ್ನ ESI ಹಾಸ್ಪಿಟಲ್ನವರು ಬಹಳ ಕಾಳಜಿಯಿಂದ, ಅತ್ಯಂತ ಪ್ರೀತಿಯಿಂದ, ಬದ್ಧತೆಯಿಂದ ಖಂಡಿತವಾಗಿ ಮಾಡ್ತಾರೆ ಅನ್ನೋ ಭರವಸೆ ನಮಗೂ ಇದೆ.
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ,
ಮಾಡೇ ಮಾಡ್ತಾರೆ, ಮಾಡಬೇಕೆನ್ನುವಂತಹ ಒಂದು ಪ್ರೀತಿಯ ಮನವಿಯೂ ಕೂಡ.
ಮಾಡಿದ್ದಾರೆ, ಇನ್ನೂವರೆಗೆ ಮಾಡಿದ್ದಾರೆ. ಬೇಕಾದ್ರೆ ಇವ್ರದೇ ಕಾರ್ಮಿಕರು ಇವರು, ಮುಂದೆ ಮಾಡ್ಬೋದು ಕೆಲಸ, ಇವ್ರು ಟ್ರೀಟ್ಮೆಂಟ್ ಕೊಡಬೇಕು ಪ್ರಾಪರ್ ಟ್ರೀಟ್ಮೆಂಟ್. ಬಟ್ ಅಫಿಷಿಯಲಿ ಏನು ಆಗಬೇಕಲ್ಲ, forest department, police department.
ಅದು ಕೂಡ.
ಟ್ರಾಕ್ಟರ್ ಮೇಲೆ ಬರೋರಿಗೆ ಭಾಳ ಜನಕ್ಕೆ ತೊಂದರೆ ಬರ್ತದೆ ಸರ್ ಅದು. ಈಗ ಮೊನ್ನೆನೂ ಒಂದು ಹುಡುಗ ಇಲ್ಲೆಲ್ಲ ಜಗ್ಗಿತ್ರಿ ಅದು.
ಹಾಂ ಹಾಂ ಹಾಂ.
ಮತ್ತು ಮೊದಲು ಒಂದು ಸಲ ಇವ್ನಿಗೆ ಲಾಟ್ರಿ ಸಾಲಿ ಒಳಗೆ ಸರ ಗಾಡಿ ಮೇಲೆ ಜಂಪ್ನು ಮಾಡಿತ್ತದ.
ಹ್ಞೂ ಹ್ಞೂ.
ಇದು ಎರಡನೇ ಸಲ ಸರ್ ಇದು.
ಹಾಂ. ಹ್ಞೂ ಹ್ಞೂ.
ಅದು ಹೇಳುದು ನೋಡ್ರಿ.
ಒಟ್ಟು ಯಾವ ಟ್ಯಾಕ್ಟ್ರ್ ಬಂದು ಯಾವ ಟ್ಯಾಕ್ಟ್ರ್ ಲೋಡಿಂಗ್ ಬರ್ತಾವಲ್ಲ, ಬಿಡುದಿಲ್ಲ ಅಂತ ಅದೆಲ್ಲರೂ ಬೆನ್ನ ಹತ್ತಕತ್ತೈತಿ. ಮರಿ ಸಾಯ್ಸಾರು ಏನು ಮಾಡ್ಯಾರೋ ಗೊತ್ತಿಲ್ಲ ಅದಕ್ಕೆ. ಹಂಗೆ ಬೆನ್ನ ಹತ್ತಿ ಬಂದು ಎಲ್ಲ ಟ್ಯಾಕ್ಟ್ರ್ ಮೇಲೆ ಟ್ಯಾಕ್ಟ್ರ್ ಚಾಲೂ ಆದ್ರೆ ಸಾಕು, ಟ್ಯಾಕ್ಟ್ರ್ ಸಪ್ಲಕ್ಕೆ ಜಿಗಿದು ಬಿಡಾಕತ್ತೈತೆ.